ನಮಸ್ಕಾರ ವೀಕ್ಷಕರೇ, ಬಿ ನ್ಯೂಸ್ ನೇಷನ್ ಕನ್ನಡಕ್ಕೆ ಸ್ವಾಗತ. ನಾನು ಮನೀಷಾ ಪಾಟೀಲ್. ಪಾನಮತ್ತ ವೈದ್ಯನ ಅವಾಂತರ. ಇಂಡಿ ತಾಲೂಕಿನ ಚಿಕ್ಕಬೇನೂರ ಗ್ರಾಮದಲ್ಲಿರುವ ಸರ್ಕಾರಿ ಆಸ್ಪತ್ರೆಯ ವೈದ್ಯ PS Dodmani ನಿರಂತರವಾಗಿ ಕರ್ತವ್ಯಕ್ಕೆ ಚಕ್ಕರ್ ಹಾಕಿರುವುದರಿಂದ ಮನೆಯಲ್ಲಿ ಮದ್ಯಪಾನ ಸೇವನೆ ಮಾಡಿ ರೋಗಿಗಳೊಡನೆ ಅಸಭ್ಯ ವರ್ತನೆ ಮಾಡುತ್ತಿದ್ದಾರೆ. ಅಲ್ಲದೆ ಆಸ್ಪತ್ರೆಗೆ ಬಂದ ರೋಗಿಗಳಿಗೆ ಹಣ ಬೇಡಿಕೆ ಇಡುತ್ತಿದ್ದ ಮತ್ತು ಹಣ ನೀಡದೇ ಇದ್ದರೆ ಚಿಕಿತ್ಸೆ ನೀಡಲು ನಿರಾಕರಿಸುತ್ತಿದ್ದಾರೆ ಎಂದು ಆಸ್ಪತ್ರೆಯ ಮುಂದೆ ಗ್ರಾಮಸ್ಥರು ಪ್ರತಿಭಟನೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳಕ್ಕೆ ತಾಲೂಕು ಅಧಿಕಾರಿಗಳು ಬರುವವರೆಗೂ ಪ್ರತಿಭಟನೆ ಮುಂದುವರಿಸುವುದಾಗಿ ಪಟ್ಟು ಹಿಡಿದ ಪ್ರತಿಭಟನಾಕಾರರು. ಇದನ್ನು ಗಮನಿಸಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳುತ್ತಾರಾ ಕಾದು ನೋಡಬೇಕಾಗಿದೆ.
ಮತ್ತು ಬಂದವ್ರು ಹೆಣ್ಮಕ್ಳಿಗೆ ಯಾಕಡೆ ಬೇಕಾದ್ರೆ ಮಾತಾಡ್ತಾನೆ, ಡಿಗ್ರಿ ಹಚ್ಚೋದಿಲ್ಲ, ಸರಿಯಾಗಿ ನೋಡೋದಿಲ್ಲ. ಹೆಚ್ಚು ಕಮ್ಮಿ ಹೇಳಿದ್ರೆ ನನಗೆ ಬರೆದು ಕೊಡ್ರಿ ಅಂತಾನೆ. ಮತ್ತು ಈಗ ಅವ್ನು ಬಂದಾನ ಹಿಡಿದು ಒಂದು ಪೇಷಂಟಿಗೆ ಸರಿಯಾಗಿ ನೋಡಲ್ರಿ. ಮತ್ತು ಹಿಂಗೆ ಮಾಡ್ಕೊತ ಹೋದ್ರೆ ಮುಂದೆ ನಮ್ಮ ದವಾಖಾನೆ ಹೆಂಗೆ ಮಾಡಿದ್ರೆ? ನಮ್ದು ಇದು ಹಲ್ಲು ಬ್ಯಾನ್ ಆಗ್ಯದ. ಈಗ 2-3-4 ದಿನ ಆಯ್ತು ಬರ್ಲಿಕತ್ತದ, ಒಂದು ಗುಳಿಗೆ ಇಲ್ಲ ಏನೇ ಇಲ್ಲ, ಹ್ಯಾಂಗೆ ಮಾಡೋದ್ರಿ? ಇದೇ ಥರನೇ ಮಾಡ್ಕೊತ ಹೋದ್ರೆ ನಮ್ಮ ಊರು ಮಂದಿ ಒಂದು ಪೇಷಂಟ್ ಬರ್ಲಾರ್ದಂಗೆ ಆಗಿ ಕುಂದಿರ್ತದೆ.
ಸಂಪೂರ್ಣ ವಾರ್ತೆಗಾಗಿ ನೋಡ್ತಾ ಇರಿ ಬಿ ನ್ಯೂಸ್ ನೇಷನ್ ಕನ್ನಡ.